ನಮ್ಮ ಮಾವ ಒಬ್ಬ ಬಂದು ಕೂತ. ಇನ್ನು ನಾನು ಏನು ಅಳಗಾಲ ಮಾಡಿ ಹೋಗ್ತಾನ ಅನ್ನೋದು ನನಗೆ ಗೊತ್ತಿಲ್ಲ. ನನಗರೇ ತೊಡೆ ಪಗಾರ, ಆ ಹಡಸು ಮುಗಡ್ಯಾರೆ ಒಟ್ಟ ಹೋಗುವಲ್ಲ. ಇನ್ನು ನಮ್ಮ ಹೆಂಗಸಿಗರೆ ಹೇಳ್ರು ಒಟ್ಟು ಕೇಳುವಲ್ರು. ಯಾನ್ ಮಾಡೋದು? ಯಾನ್ರ ಪ್ಲ್ಯಾನ್ ಹೂಡ್ಬೇಕಂತೇಳಿ ದೋಸ್ತರು ಫೋನ್ ಹಚ್ಚಿನಿ, ಯಾವ ದೋಸ್ತರು ಒಂದೂ ಪ್ಲ್ಯಾನ್ ಹೇಳಿಲ್ಲ. ಏನಾಕತ್ಯೋ ಏನೋ ಭಗವಂತ, ಇದರ ನೀನ ದಾರಿ ತೋರಿಸ್ಪ. ಯಾನು ಇರ್ಲಿಕ್ಕೆ ಬಿಡುವಲ್ಲಕ್ಕ ಒಂದ್ ಎರಡು ಹೊತ್ತು ಊಟ ಹಾಕಂಗಾರೆ ಮಾಡ, ಯಾನಾರ ಮಾಡಿ ನಮ್ಮ ಮಾವನಾದ್ರು ನನ್ನ ಮನ್ಯಾಗಿಂದ ಕಡ್ಯಾಕ್ ಮಾಡ. ಇದು ಒಂದೇ ದೇವ್ರ ನನ್ ಕೇಳ್ಕೊಳ್ಳೋದು.
ಅಳ್ಯಾರೇ ಹೋದ ಮನೆ ಸಟ್ಕೊಂಡ ಹೋದು ಯಾರು ಮಾಡಿದೋ ಯಾರಿಗೆ ಗೊತ್ತ ನೋಡಿ, ಸಟ್ಕೊಂಡ ಹೋದಂಗೆ ಕಾಣಿಸ್ತಾನು. ತಂಗಿ, ಏ ತಂಗಿ, ತಂಗಿ, ಏ ತಂಗಿ, ಅಳ್ಯಾರೇ ಹಂಗೆ ಹೋದೆವು. ನಾರೇ ತಂಗಿ ಬಂದ ನಿಮ್ಮ ಮನ್ಯಾಗ ಕೂತೀನಿ. ಮತ್ತು ಇನ್ನು ನೋಡು, ಇದು ಚಲೋ ಅಲ್ಲ ತಂಗಿ. ಹೆಂಗೆ ಅಂದ್ ಗೊತ್ತೇನ, ಈಗ ನಿಮ್ಮ ಮನ್ಯಾಗ ನಾ ಬಂದು ಕುಂಡ್ರದು, ನೀವು ಗಂಡ ಹೆಂಡ್ತಿ ನೀವು ಜಗಳಾಡೋದು, ಮತ್ತು ಆ ಒಳ್ಯಾರೆ ಹೊರಗೆ ಹೋಗುದು, ಹಿಂಗೆ ಆಲ ತಂಗಿ. ಸುಮ್ಮನೆ ಎಲ್ರಿ ಹೋಗಿ ತಂಗಿ, ಆ ಕೊಡ್ರಿ ಹೋಗಿ ಹೊಟ್ಟೆದಾಗ ಒಂದ್ ಎರಡು ಕೊಡ ನೀರೇ ಹಾಕಿ ನಾನು ಬಾಳೆ ಮಾಡ್ತವ, ನಾನು ನಡೀತೀನಿ ತಂಗಿ ಆ ಕಡೆ.
ಇರ್ಲಪ್ಪ, ನೀ ಯಾಕೆ ತಾಪ್ ಮಾಡ್ಕೋತಿ? ಅವ ಎಲ್ಲಿ ಹೋಗ್ಕಾನು? ಮತ್ ಸಂಜೆಗ್ ಬಂದ್ ಇಲ್ಲೇ ಡೊಗತಾನ. ನಿನಗೆ ಏನ್ ಬೇಕು ತಿನ್ನಾಕ ಇಷ್ಟ ಹೇಳ, ನಾ ಮಾಡ್ಕೊಡ್ತೀನಿ.
ಹ್ಮ್ ಹ್ಮ್ ತಂಗಿ ತಿನ್ಲಾಕ ಇವು ಭಾಳ ನಾತು 3-4 ತಿಂಗಳ ಏನೂ ಇಲ್ಲ, ಬಾಯಿ ಸಿಗಿ ಸಪ್ಪ ಏನೂ ತಿಂದೇ ಇಲ್ಲ. ಒಂದ್ ಸ್ವಲ್ಪ ಏನಾರು ಚೇಂಜ್ ಮಾಡಿ ಬಾಯಿ ಹೊಲಸಾಗಿ ನಿನಗೆ ಹೇಳ್ತೀನಿ ತಂಗಿ ಅದನ್ನ. ಒಂದು ಸ್ವಲ್ಪ ಹೊಳ್ಯಾಗ ಏನ್ರಿ ಒಂದಿಟ್ಟು ಮುದ್ದೆ ಮೇಲೆ ಕೈ ಆಡಿಸಿ ಹೇಳ, ಏನಾರ ಒಂದು ಚಿಕ್ಕಣ ಒಂದು ಒಂದು ಕ್ವಾಟ್ರ ಏನ್ರಿ ಒಂದು ಹೇಳ್ತೀವಿ ತಂಗಿನಿ. ಚೇಂಜ್ ಮಾಡಿ ಒಳಗೆ ನ್ಯಾರಿಗೆ ಒಂದು ಸ್ವಲ್ಪ ತಿಂದು ಇದನ್ನ ತಂಗಿ. ಅವಾಗ ನಿಮ್ಮ ಅವ್ವ ಇದ್ದಾಗ ಇವು ಯಾನ ದಿನ ವಾರದಾಗ ಒಮ್ಮೆ ಆಗಲಿ, ಬೇಕಾರೆ 3 ದಿನಕ್ಕೆ ಒಮ್ಮೆ ಆಗಲಿ ತಂಗಿ, ಯಾನ್ರಿ ಯಾನ್ರಿ ಮುದುಕ್ತದ ಬಾ ಅಂತ ಹೇಳಿ ಯಾನ್ರಿ ಯಾನ್ರಿ ಒಂದು ಚಿಕ್ಕನ ಪಕ್ಕನ ತರ್ತಿಳ. ಯಾನ ಮುದುಕಿ ಹೋಗ್ತೇವ ತಂಗಿ, ಯಾನ್ ಹೋಗೈತಿ ಹೋಗೈತಿ ಅಲ್ಲಿ ಹಿಡ್ಕೊಂಡು ಅವ್ ನಿನ್ಗೆ ಹೇಳ್ತಾನು, ಯಾನ್ ಬಾಯಿ ಹೊಲಸಾಗೈತಿ ಅಲ್ಲಿ ಹಿಡ್ಕೊಂಡು ಯಾನ್ ಒಟ್ಟೆ ಹಸನಾಗೈತಿ. ಮತ್ತೆ ಯಾನ್ರಿ ಹೇಳುವ ಇಂದ ರಾತ್ರಿ ಚಿಕನ ಮಟನ ಯಾನ್ರಿ ಅಂದ್ರೆ ಹೇಳು ಮತ್ತೆ ನೋಡು, ಇನ್ನೊಂದು ಯಾನ್ರಿ ನ್ಯಾರ್ಗಿ ಕಾಲ್ಗಿ ಮಾಡು ನೀವು ಹೇಳಿ ಅಂತ.
ಹ್ಮ್. ಆತಳಪ್ಪ, ಅವನ್ ಯಾಕೆ ಕಾಳಜಿ ಮಾಡ್ತಿ? ನಿನಗೆ ಏನ್ ಬೇಕು ಇಟ್ಟೆ ಹೇಳ, ನಾ ತರಿಸ್ತೇನತ್ತ. ಎಟ್ಟದ್ ಮಾಡಿ ಮಾಡಿ ಕೊಡ್ತೀನಿ ನಿನಗೆ.
ಆತ ತಂಗಿ, ಇಟ್ಟೆಲ್ಲ ಯಾವ ನಾನು ವ್ಯವಸ್ಥೆ ಮಾಡಿದ್ರೆ ನಾ ಯಾಕೆ ಹೋಗ್ಲಿ ಮನೆ ಬಿಟ್ಟಿಲ್ಲಿ? ಆ ಒಳೆ ಬೇಕಾದಲ್ಲಿ ನಿಂದ ಸಪೋರ್ಟ್ ಸಾಕು ತಂಗಿ, ನಾ ಇಲ್ಲೇ ಇರ್ತೀನಿ ಮನೆ.
ಆತಳಪ್ಪ, ನಿನಗೆ ಏನ್ ಬೇಕು ಅದ್ನ ಹೇಳ ನನಗೆ, ನಾ ಮಾಡಿ ಹಾಕ್ತಾನು. ಅವನ್ದೇನ್ ಟೆನ್ಷನ್ ತಗೋಬೇಡ. ಅವ ಹಂಗ ತಿರ್ಕೋತ ಅಡ್ಯಾಡ್ತಾನ, ಅಡ್ಯಾಡವಲ್ಲಕ ಮತ್ ಬರ್ತಾನು. ಯಾಕೆ ಚಿಂತೆ ಮಾಡುದು?
ಆತ.
ಕಾಮಗ್ ತಿಂದು ಉಂಡ್ ಆರಾಮಿರಪ್ಪ, ಆರಾಮಿರ.
ಆತ ಆ ತಳಿ ನೀ ಹೇಳಿದಲ್ಲ, ನಾನು ನೀ ಕೇಳ್ತೇನೆ. ಆದ್ರೂ ಖರೆ ಇವು ಹೆಂಗ ಗೊತ್ತ ನಾ ತಂಗಿ, ಹಳೆ ಯಾನ್ರಿ ಅಂತಂದ್ರ ನನಗೂ ಮಾತು ಹತ್ತುತ್ತವ, ಕೆಟ್ಟ ಕೆಟ್ಟ ತ್ರಾಸ ಆಗ್ತೈತಿ. ಯಾನ್ ಮಾಡ್ಲಿವು ಅದ್ರ ಸಂಬಂಧ ನಾ ಏನಂತ ಹಳ್ಯಾಗ ಅಂಜಿ ಸುಮ್ಮ ಇಂದು ಊರಿಗೆ ಹೋಗತ್ತೇಳಿ ನಾ ತಯಾರಾಗಿ ನೀವು ಈಗ ಯಾನಿ ಹೇಳಿದ್ಲ್ಯಾ ತಂಗಿ, ಅಗದಿ ನನ್ನ ಮನಸ್ಸಿಗೆ ಶಾಂತ ಆಗಿ ಅಗದಿ ನೀ ಚಿಕನ್ ತಿನ್ಸಕ್ಕಿಂತನೂ ತಂಗಿ ಹೆಚ್ಚಿಗೆ ನನಗ ಶಾಂತ ಆಗ್ತೈತಿ. ನಿಮ್ಮ ಸರ್ ಇದ್ಲ ತಿಳ್ಕೊಂಡು ನಾ ಯಾಕೆ ಅವು ಬಂದಿಲ್ಲಿ ಬಂದ ನಿಮಗರೆ ಗಾಳ್ಯಾಗ ಯಾಕೆ ನಾ ವಾಜಿ ಆಗ್ತೀನಿ? ಯಾನ್ ಮಾಡುವ ನಾನ್ ದೇವ್ರ ಕ್ಯಾಟ್ ತಂಗಿ.
ಇಲ್ಲ ಇಲ್ಲ ಯಪ್ಪ, ದಮ್ ದಮ್ ಅಳಬೇಡ ದಮ್.
ಇಲ್ಲ ತಂಗಿ, ಕ್ಯಾಟ್ ಅನ್ಸುತ್ತೆ ನನಗೂ. ಯಾರು ಮಾಡ್ಲಿ ತಂಗಿ, ಹೋಗ್ಬೇಕಂತ ಹೇಳಿ ತಂಗಿ, ಯಾರು ಮಾಡ್ಯಾಗ ಹೇಗೈತಿ ವಾಜಾಗಿ.
ಇಲ್ಲ ಯಪ್ಪ, ಅಳಬೇಡ ದಮ್.
ಇಲ್ಲ ತಂಗಿ,
ಅವು ನೆನಪು ತೆಗದ ಅಳಬೇಡ. ನೀವು ಹಿಂದೆ ಏಟ್ ಮಾಡಿ ಏನ್ ಮಾಡಿ ಎಲ್ಲ ಗೊತ್ತೈತೆ, ಇರ್ಲಿ ಅಳಬೇಡ.
ಇಲ್ಲ
ನಿನಗೇನ್ ಬೇಕು ಇಟ್ ಹೇಳು, ನಾ ಮಾಡಿ ಹಾಕ್ತೀನಿ, ಅಳಬೇಡ.
ಇಲ್ಲ ತಂಗಿ, ಮುದುಕಿ ನೆಬ್ಬತ್ತಾರ.
ಇಲ್ಲ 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 ದಮ್ ಇಲ್ಲ, ಅಳಬೇಡ ಅಳಬೇಡ ಅಳಬೇಡ.
ತಂಗಿ, ಮುದುಕಿ ಯಾನ್ ತಿನ್ಸಿತ್ತು, ಯಾನ್ ಉಳಿಸಿತ್ತು ಯವ್ವ. ಈ ಮುದುಕಿದ ಯಾನ್ ಹೆಸರು ತೆಗೆದೆವು, ನನಗೆ ಒಂದು ಗುಟಕ್ ನೀರ್ ಸಹ ಕುಡಿಯಲ್ಲ ಅವನ. ತಂಗಿ, ನೀ ಯಾನ ಚಿಕ್ಕನದ್ ಏನ್ ಮಾಡ್ತೀವ ಅದನ್ನ ಒಂದು ಬಿಡಿ ತಂದಕ್ಕೆ ಹಿಂಗೆ ಹೊರಗೆ ಕುಡಿಯವ, ಅಲ್ಲೇ ಕೂತ ನಾ ಸಮಾಧಾನ ಆಗ್ಕೊಂತೀನಿ.
ಆಯ್ತು ಆಯ್ತು ಯಪ್ಪ, ತಂದು ಕೊಡ್ತೀನಿ, ಅಳಬೇಡ ಅಳಬೇಡ.
ಆತ ತಂಗಿ. ಆತ ಮುದುಕಿ ಹೆಸರ ಮೇಲೆ ಒಂದು ಬುಡ್ ಚಿಕ್ಕಂದೇ ಸಿಗ್ತಾವ ನಾವು. ಅಷ್ಟೊಂದು ಏನಾಯ್ತು ಡರಿ ಹೊಡೆದ್ಬಿಟ್ರಾತು ಒಂದ್ ಪಾಡ.
ಹಲೋ, ಎಲ್ಲಿದ್ರಿ? ಬರಾಕ್ರ ನಮ್ಮ ಅಪ್ಪಗ ಒಂದು ಅರ್ಧ ಕಿಲೋ ಚಿಕನ್ ತೊಗೊಂಬರ್ರಿ. ಹಲೋ, ರೊಕ್ಕಿಲ್ಲ ಗಂಡಸರ ಎದಕ್ಕಾಗ್ಯೋ ಮಾರಾಯ, ಬಾ ಇಲ್ಲ ಕೊಡ್ತೀನಿ. ಏನು ನಿನಗೆ ಹೆಚ್ಚಿಗೆ ಬೇಕಾ? ಇರ್ಲಿ ಬಾ, ನಿನಗ ಒಂದು 4 ಪೀಸ್ ಹೆಚ್ಚಿಗೆ ಬಡಿತೀನಿ ಬಾ, ನಿನ್ ಹೆಣಕ್ಕೆ ಬಡಿತೀನಿ ಬಾ. ನಾವು ಇದು ನಾನು ನಮ್ಮ ಅಪ್ಪ ಇಬ್ರು ತುಸು ತುಸು ತಿತ್ತೀವು, ನಿನಗ ಹೆಚ್ಚಿಗೆ ಬಡಿತೀನಿ ಬಾ. ಎಂದ್ ಕಂಡದಿಯೋ ಇಲ್ಲೋ ಯಾರಿಗ್ ಗೊತ್ತಾ? ಇರ್ಲಿ ಬಾ, ನಿನಗ ಹಾಕ್ತೀನಿ ಬಾ, ಜಾಸ್ತಿ ತಿಂದ ಸಾಯಕತ್ತ ಮೊದಲು.
ಇಡೀ ಅರ್ಧ ಕಿಲೋ ಐತಿ. ಒಂದ ಒಂದ್ ಪೀಸ್ ಎಲ್ರಿ ನಿಮ್ಮ ಅಪ್ಪ ಹೆಚ್ಚಿಗೆ ಹೋತ ಬೋಗಾಣಿ ಸಾರ ಚಿಕನ್ ಎಲ್ಲಾ ಕೂಡಿ ಹೋದ ಮಾಳಿಗೆ ಮ್ಯಾಗ ಡಬಾಕ್ತಾನ.
ಅಯ್ಯ ಕೊಡ್ತೀನಿ ತಡಿಯೋ ಮಾರಾಯ, ಎಲ್ಲ ನಿನಗ್ ತಿಂದ ಡಬಾ ಕೊಟ್ಟು ಹೋಗ್ ಮ್ಯಾಲ.
ಏ ರೊಕ್ಕ ಯಾರು ಕೊಟ್ರ ಅದಕ್ಕ? ನಾ ಕೊಟ್ಟನಿ.
ನಾ ಕೊಟ್ಟಾನೆ, ನೀ ಯಾವಾಗ ಕೊಡ್ತಿ? ಈಗ ನಾನೇ ಕೊಡ್ತೀನಿ ರೊಕ್ಕ.
ಹೇಳಬೇಡ ನಿಮ್ಮ ಅಪ್ಪನ ಮುಂದೆ ರೊಕ್ಕ ಕೊಟ್ಟದ್ನಿ, ನಾನ ಕೊಟ್ಟನ ಅಂತ ಹೇಳ. 2 ಪೀಸ್ ಕಡಿಮೆ ತಿಂತಾನವ, ಹೋಗಿ ಮಾಡೋಗ.
ಚಿಕನ್ ಅಂತೂ ಅನಿಗೆ ಮಾಡ್ಲಕ್ ಅವರು ಮಾಡಿ ಹಾಕತಕ್ಕ ತಂಗಿ ಹ್ಯಾಂಗ ಮಾಡ್ತಾರ ಮಾಡ್ಲೆ.
ಯಾನವನು ಅಡ್ಡಿ ನಾನು ಅವಾಗ ವಯಸ್ಸಿದ್ದಾಗ ಕೂದಲ ಕ್ವಾರ್ ಮೀಸಿ ಯಾನ್ ನಂದು ಹಾಕಿಲ್ಲ ಅವನವನ್ ಹಾಕಿ ಕಟ್ಟಿ ಮೇಲೆ ಬಂದು ಕೂತೀನಿ ಅಂದ್ರೆ ಓಣ್ಯಾನ ಮುದುಕ್ಯಾರು ಬಂದ್ ಬಂದು ಹಾದಾದ ಹೋಗ್ತಿರು. ಎಷ್ಟು ನೋಡ್ತಿತ್ತು ನಂದು, ಎಷ್ಟು ವಜನಿತ್ತಾವಾಗ ಅವನು ಯಾನ್ ನನ್ನ ಮುದುಕಿ ಸಾಯ್ತು, ಅಲ್ಲಿ ನಂದು ತಾಕತ್ ಕಮ್ಮಿ ಆತು, ಎಲ್ಲ ಕೂದಲು ಬೆಳಗದು. ಈಗ ಯಾರು ಮನ್ ನೋಡ್ತಾರ ನಮ್ಮನ್ನ? ಯಾರು ಹೋಗೋರು ಬರೋ ಸರ್ ಭಾಳ ನೋಡಲಿ ಎಲ್ಲ ಹೋಗೈತಿ. ಮತ್ತೆ ವಯಸ್ಸು ಹೋತತಿ ಕ್ವಾಣಿ ಗನಸದ ಯಾನೂ ಉಳಿಯಲ್ರಿ, ಎಲ್ಲ ಹೋತ ವಯಸ್ಸು ಎಲ್ಲ ಹೋಗತೈತಿ. ಯಾನ್ ಮಾಡ್ದ ವಯಸ್ಸಾಗಿದ್ದಾಗ ನೆನಸ್ಕೊಂಡ ಮಾಡ್ರ ಈಗ ಎಲ್ಲ ಕೆಟ್ಟ ಹಳಿವ್ ನೆನಪಾಗಿ ಕೆಟ್ಟದ್ದು ಇದನ್ನ ಹೌಸ್ ಬರ್ಕ್ರಿ ಮಾಡ್ಯಾರ ಹುಡುಗ ಅವನು ಅಡ್ಡಿ ಇರುವಂತ ಕಳಿನ ವಯಸ್ಸು ಏನ್ ಹೋತು ಅವಾಗ ನಂದು ಹೋಗೈತೆ ಕೂಡ ಹೋಗತ್ತೆ ಬಿಡಕ್ಕ. ನ್ಯಾ ಕಂಡ ನೋಡ್ರಿ ನಾ ಏನ್ ಮಾಡೋದನ್ನ ಮತ್ತೆ ಮೋತಿ ನೋಡ್ರಿ ಮಾಡ ಹೋಗ್ಲಿ. ನೀವು ಯಾರೇ ಚಿಕನ್ ಕೊಟ್ಟು ಹೋದ ಮತ್ತೆ ಹುಡುಗಿರಿ ಯಾರು ಮಾಡ್ಲಾಯ್ತು ಒಳಗ ಯಾನ್ ದೇವ್ರ ಆಟ ಯಾವಾಗ ಮಾಡ್ತೈತು ದೇವ್ರ ಆಟ. ಹೊಟ್ಟೆ ಹಸದೈತಿ, ಬಾಯಾಗ ಬಾಯಾಗ ನೀರೇ ಬಿಡ್ಲಾತೈತಿ, ಹೆಂಗ ಏನ್ ಮಾಡೋದು? ದೋಳ್ ಮಾಡ್ರ ಪಾಡೈತಿ. ಸುಮ್ ಕಮ್ಮಗ ಊಟ ಮಾಡಿ ಒಂದು ಅರ್ಧ ಹವಿಸ್ತಂದ್ರ ಪಾಡಕ್ರಿ ಹಳ್ಯಾಗ ಹೇಳಿ ಯಾನ್ ಮಾಡ್ಲಿ ಬಾತಮ್ಮ.
ಕುತ್ತದಿಕ್ಕೋಲ ಚಿಕನ್ ಮ್ಯಾಗ ಆಸೆ ಇಟ್ಕೊಂಡ
ಕೂತೇನಿ ತಮ್ಮ, ಯಾವಾಗ ಹಿಡಿದು ನೋಡತ್ತೀನಿ ತಂಗಿ ಅದ ಏನು ಒಳಗಿನೂ ಮಾಡುವಳು ಹೊರಗೂ ಬರುವಳು ವಾಸರೆ ಆ ಮುಗ್ನ್ಯಾಗ್ರಿ ಸೇರಾತೈತಿ. ಆಗ್ಲಿ ಖರೇ ತಮ್ಮ, ಇದು ಚರಿಗಿನೂ ತಂದಿಟ್ಕೊಂಡ್ ಕೂತ್ನಿ, ಇದು ಗಲಾಸು ತಗೊಂಡಿ ಖರೀ ಇದ್ರೊಳಗ ಏನಿಲ್ಲ ಆಗಿತ್ತು ತಮ್ಮ.
ಏನ್ ಬೇಕಾಗಿತ್ತು ಅವ್ ಮೊದಲೇ ನಿನಗೆ ಅಂತದ?
ತಮ್ಮ ನಿನಗೆ ಹೇಳುದೈತೆ ನಾವು ನಡಿಬೋದು ಯಾನ್ ಹತ್ತೈತಿ ಅಂದ್ರೆ ಎಷ್ಟು ಒಂದು ಅರ್ಧ ಹವಿಡ್ಸ ಹಂಗ ಹಂಗ ಮಾಡ್ಬೇಡ ತಮ್ಮ.
ದಾರು ಕುಡಿತೇನಿ?
ದಾರು ಕುಡಿಯತ್ತಮ್ಮ, ಹವಿಡ್ಸ್ ಕುಡಿತೀನಿ ಒಂದ್ ಅರ್ಧ.
ಅದ ಎಂತದ್ ಇರ್ತೈತಿ?
ಕೆಂಪು ಇರ್ತೈತಮ್ಮ, ಕೆಂಪ ಚೌಕ್ ಬಾಟ್ಲಿ ಕೆಂಪು ಇರ್ತದೆ ಅದ ನೋಡ್ತಾನೆ.
ಹಾ, ಐಬಿಕಿತ್ತು ಚಲೋ ಅಂದ್ರೆ
ಐಬಿಕಿತ ಎಲ್ಲಿ ಯಾನು ತಮ್ಮ ನೋವು ಅಲ್ಲಿ ತಮ್ಮ ಐಬಿ ನಿನ್ಗೆ ಗೊತ್ತಾ?
ಸುಮ್ಮ ನಿನ್ನ ಮಗಳ ಕಾಡ್ಕಾಗಿ ವಾರದಾಗ ಒಂದ್ 7 ದಿವಸ ಅಟ್ಟ ಸುಮ್ ಸಿಂಪಲ್ ಒಂದ್ 2-3 ಅಟ್ಟ.
ಹ್ಮ್ ಹ್ಮ್ ಒಟ್ಟ ಮಜಾ ಮಾಡ್ತಾನಂಗ ಆತಮ್ಮ.
ಏ ಸುಮ್ ಸಿಂಪಲ್ ಮಾ.
ಇಂತಾನ ತಮ್ಮ, ಹಿಂಗ ಮಾಡ, ಐಬಿನ ತೊಂಬ, ನನಗಾರ ನಿನಗಾರ ಹಾಕ್ತದ ಮತ್ತೆ.
ಏ ರೊಕ್ಕ ತಗೊಂಬ ನಾನು ಇಲ್ಲ ತನ.
ರೊಕ್ಕ ಯಾನು ತಮ್ಮ, ರೊಕ್ಕ ನನ್ ಕೈಗಿದ್ರಮ್ಮ ನಾ ಬಂದು ನಿಮ್ಮ ಮನ್ಯಾಗ ನಿಮ್ ಗಂಡತಿ ಅವಾರ್ಡ್ ಆಗಿ ನಾ ಯಾಕೆ 3 ತಿಂಗಳ 6 ತಿಂಗಳು ನಿಮ್ಮ ಮನ್ಯಾಗ ಇರ್ತೀನಿ ತಮ್ಮ?
ಅಂದ್ರ ನಿನಗ ಕುಡಿಸಿ ಚಿಕನ್ ಮಟನ್ ತಿನ್ನಿಸಿ ನಾವು ತಿರುಪತಿಗೆ ಹೋಗಿ ತಲೆ ಕೊಡ್ಸ್ಕೊಂಡು ಆ ಕಡೆ ಬೇಡ್ಕೊತ ತಿರುಗಾಡೋನು ಕೊಡಸಿದ್ಕರೆ ನಿನಗೆಲ್ಲ ಬೇಕು.
ಏ ಬೇಕು ತಮ್ಮ. ನಾ ಎಡ್ತಮ್ಮ ಹುಡುಗಿನ 12 24 ವರ್ಷ ಬಾಕಿ ಮಾಡಿ ನಿನಗ್ ಕೊಟ್ಟನಿ, ನನಗೆ ಗೊತ್ತಾಗಿರ್ಬಾರ್ದು.
24 ವರ್ಷ ಹೊರಗೆ ಬಿಟ್ಟಿದ್ರ ಮುಂದೆ ಎರಡು ಚಪ್ಪಲಿ ಬಿಡ್ತಾರೆ ಗೊತ್ತಿರ್ಬೇಕಲ್ಲ.
ಅದ್ರ ಸಂಬಂಧ ನೋತಮ್ಮ ತಿಳಿದ್ ನಿನಗೆ ಯಾಕೆ ಕೊಟ್ಟನ್ಯ? ಮನಿ ತಕ ಬಂದ್ ಕೊಟ್ಟ ನಿನಗ.
ಏ ಇಟ್ವಾಲ ಈಗ ಹೋಗಿ ತಾಕತ್ತಿದ್ರೆ ಈಗ ಇಟ್ವಾ
ನಮ್ಮ ಅಕ್ಕನ ತಮ್ಮ, ನಮ್ಮ ಅಕ್ಕನ ಮಗ ಅದಾನಂತ ಹೇಳಿ ನಾ ಯಾಕೆ ಕೊಟ್ಟೆ ನಿನಗ?
ಬ್ಯಾಡ್ರಿ. ಈಗ ನೀ 24 ವರ್ಷ ಹಿಡ್ಕೊಂಡಿದ್ರು ಇನ್ ಹೋಗಿ ಇಟ್ಕೋ, ಮಂದಿ ಹೆಂಗ ಅಂತಾರ ಕೇಳ.
ಹೌದು, ಮಂದಿ ಏನತ್ತಾರ ತಮ್ಮ, ಮಂದಿ ಏನತ್ತಾರ, ಮಂದಿ ಬಾಯಿ ಜನ ಅವ್ರನ್ನ ಏನ್ ಮಾಡೋದತ್ತಿ?
ಇಲ್ಲಪ್ಪ
ಕಾಮಗ ತಮ್ಮ ನಿನ್ ಸಂಸಾರ ಚಂದ ನಡ್ದೈತಿ, ಚಂದಾಗಿ ನಡತ್ರಿ ಗಾಣಂತಿ ಕಾಮಗ ನಕ್ಕೋತ ಕರ್ಕೋತ ಇದು ಒಂದ ಚಂದ ಸಾಕ್ ತಮ್ಮ. ನಾ
ಭಗವಂತ ನಿನಗ 12 13 ಸಲ ಕಾಲ್ ಬೀಳ್ತೀನಿ, ನೀ ಮನಿ ಬಿಟ್ಟು ಹೋದ್ರ ನಾವು ಚಂದ.
ಹೌದು ಬೀಳಬೇಕು ತಮ್ಮ, ಹೆಣ್ ಕೊಟ್ಟ ಮಾವದನ್ನ 20 ಸಲಕ ನೀ 30 ಸಲ ಬೀಳಬೇಕ.
ಯಾಕೆ ತಿಳ್ಕೊಣಿ?
ಹಿಂದೆ ಕೊಟ್ಟ ಮಾವದಿ.
ಹೌದು.
ಇಲ್ಲ ನಲ್ಲ ಕೊಟ್ಟ ಟೈಮ್ದಾಗ ನಿನಗ ರಗಡ್ ಬಿದ್ದಾನಿ ಬಂದ್ ಯಾನ್ ಅಡಚಣೆ ಆಲತ್ತಿದಿಲ್ಲ ಹೋಗು ಸಲುವಾಗಿ ಬೀಳತ್ತೀನಿ ಬೀಳ್ಸುಂಡ್ರೆ ಹಾಳಾಗಿ ಹೋಗ್.
ಹ್ಮ್. ಹೌದು. ಹೌದು ತಮ್ಮ, ನನ್ನ ಮುದುಕಿದ್ದಿದ್ರ ನಾ ಯಾಕೆ ಬಂದ್ ನಿಮ್ಮಿಬ್ಬರು ಗಂಡ ಅಂತಿಗೆ ವಾಜ್ಯಾಗಿ ನಿಮ್ಮ ಮನ್ಯಾಗ ನಿಂತ ನಿಮ್ಮ ಕೈಲಿ ಅದಕ್ಕೆ ಕಳ್ಸೋತೀನಿ ತಮ್ಮ. ನಾನು ಯಾರು ಮಾಡ್ತಿ ತಮ್ಮ? ನಮ್ಮ ಮುದುಕಿ ಇದ್ದಿದ್ರ ಮುದುಕಿ ಮುದುಕಿ
ಸೆಂಟಿಮೆಂಟ್ಲೆ ಹೊಡ್ಲಾಕತ್ತಿರಪ್ಪ ಈ ಮೊದಲೇ.
ಯಾರು ಮಾಡೋದು ತಮ್ಮ?
ಇರ್ಲ ತಡಪ.
ಇಲ್ಲ ಇಲ್ಲ ತಮ್ಮ, ಕೆಟ್ಟ ದುಃಖ ದುಃಖ ಉಕ್ಕೇರ್ತತಿ ಓ ತಮ್ಮ, ಉಕ್ಕೇರ್ತತಿ.
ನೋಡು, ನನ್ನ ತಾಟಿ ಸೆಂಟಿಮೆಂಟ್ದಾಗ ಹೊಡಿಬೇಡ, ನನಗೂ ಕ್ಯಾಟ್ ಅನಸ್ತತಿ.
ಇಲ್ಲ ತಮ್ಮ.
ಒಟ್ಟ ಈಗ ಆಕಿ ಏನ್ ತರ್ತಾಳ ತಾಟ್ನ್ಯಾಗ ಚಿಕನ, ಅದ್ರಾಗ ಎರಡು ಪೀಸ್ ನಿನಗೆ ಹೆಚ್ಚಾಗ್ತದ.
ಎರಡು ಪೀಸ್ ಎತ್ತಾಗ ತಮ್ಮ?
ಹಾ, ಹಾಕ್ತದ.
ಏ ಆತು ಬಿಡ್ತಮ್ಮ, ಮುದುಕಿ ಹೋಗೋದು ಬಿಡ ಕಡೆ ಅವನವನು. ಯಾತಮ್ಮ ಮುದುಕಿ ಇರ್ತಕ್ಕಾರ ಯಾರು ಮಾಡಿ ಹಾಕಿತ್ತು? ಬರೇ ಬೀಜಾಡ್ ರೊಟ್ಟಿ ಪುಂಡಿ ಪಲ್ಯ ಅವನವನು ಇರ್ತಕ್ಕ ಇದನ್ನ ಮಾಡಿ ತಿಳಿಸಿ ಹೋತು ತಮ್ಮ. ಅದು ಸಾವಿರ ಬಿಡ ಕಡೆ ಹೋಗ್ಲಿ.
ಇವನ ಅದ ಇವನ ಈ ಮುದಡೆ ಸೆಂಟಿಮೆಂಟ್ದಾಗ ಹೊಡೆದು ಎರಡು ಪೀಸ್ ತಕೊಂಡು ಏನ್ ಮುದುಕಿ ಮ್ಯಾಗಿನ ಹಂಬಲ ತೋರಿಸಿದ್ವು ಒಂದು ಗೊತ್ತಾಗ್ಲಿಲ್ಲ. ಇರ್ಲಿ, ತಾಟ್ನ್ಯಾಗ ಪೀಸ್ ಬಿದ್ದ ಬಳಕ ನೋಡು ನೀವು. ಹಾಕ್ ನಮ್ಮ ಚಿಕನ್.
ತಮ್ಮ, ನೀ ಎರಡು ಪೀಸ್ ಚಿಕನ್ ಹಾಕಿದಿ, ಹೌದು ಸತ್ತನ. ಅದೇನೆಲ್ಲ ನಾನು ಮಾವನ ಮೇಲೆ ಹಂಬಲ್ ಮಾಡಿ ಎರಡು ಚಿಕನ್ ಪೀಸ್ ಹೆಚ್ಚು ಹಾಕಿದಿ. ಆದ್ರೆ ಖರೆ ತಮ್ಮ, ಇದನ್ನ ಖಾಲಿ ಇಡೋದಾಗ್ಲ ಇದನ್ನ.
ನಿನಗೆ ಹೇಳಿದ್ಲೆ, ನಿನ್ನ ಮಗಳಂತ್ಯಾಕ ರೊಕ್ಕ ಅದಾವ.
ಹೌದು. ಅದಾವು.
ಅದಾವ.
ಹ್ಮ್.
ಇನ್ನಿಂತ್ಯಾಕಿದ್ರ ನೀ ಕೊಟ್ಟ ಹಿಂದಿಂದ ಇಸ್ಕೋ, ಇಲ್ಲಾಂದ್ರ ಆಕಿ ಕಡೆಯಿಂದ ಇಸ್ಕೊಡ.
ಹ್ಮ್. ಹ್ಮ್.
ತೊಗೊಂಬರ್ತಾನ. ನಿನಗೆ ಎಟ್ಟ ಅರ್ಧ.
ಅರ್ಧ ಅರ್ಧನ
ನನಗೆ ಎಟ್ಟ ಮರ, ಎರಡು ಎರಡೂವರೆ ಆದ್ರೆ ಭಾಳ ಆತು.
ನಿನಗೆ ಒಟ್ಟ ಎರಡು ಎರಡೂವರೆ ಅದು ಸಾಕಲ್ಲ. ಆತ ತಮ್ಮ, ತರ್ಸುನ್ ತಂಗಿ ಹೇಳ್ತಾನ, ಹೇಳಿ ತರಿಸ್ತಾನ. ನೀ ಯಾಕೆ ಕಾಳಜಿ ಮಾಡ್ಬೇಡ.
ಹೋಗಿ ಎದ್ದು ಎದ್ದು
ಹೋಗ್ಲಿ, ಹೇಳಿ ಬರ್ಲಿ, ಹೇಳಿ ಬರ್ಲಿ, ನೀ ಮಾತಾಡ್ಬೇಡ.
ಹೇಳ್ಬೇಡ.
ಹಾಂ ಹಾಂ.
ಎಟ್ಟ ಅಕ್ಕ ಬಟ್ಟ ಕೆದರ್ಕೊಂಬ ಹೋಗ್.
ಕೆರ್ಕೊಂಬರ್ಲಿ. ಅದು ಒಂದಾಗದ, ನೀ ಒಳಗೆ ನೋಡ್ಬೇಡ.
ಏ ನಾ ಬಂದಿಲ್ಲ ಅಂತ ಹೇಳ.
ಅದ ತಮ್ಮ, ನಾ ಹೋಗಿ ಬರ್ತಂತ. ಹಾಂ ಹಾಂ, ನೀ ಇಲ್ಲ ಹೇಳ್ತಲ್ಲ.
ಏ ಇಲ್ಲ.
ನಾ ಒಳೆ ಹೋಗ್ಯಾನ ತಂಗಿ ಹೊರಗೆ. ಸುಮ್ ತಂಗಿ ಇದ್ದಟ್ಟು ಒಂದು 2 ರೂಪಾಯಿ ಅಂದ್ರೆ ಒಂದಾಗತ್ತಮ್ಮ. ಅಪ್ಪ ಮೇಲೆ ಹಂಬಲ ಐತಿ ಮಗಳು, ಎಟ್ಟು ಇದ್ದಟ್ಟು ಕೊಡ್ತಾಳೆ, ಇಲ್ಲ ನಂಗಿಲ್ಲ.
ಏ ಇರ್ಬೇಕಲ್ಲ,
ತಗೊಂಬರ್ಲೆ?
ಕೆದರ್ಲಾಕ ಬಂದ ಹೋಗಿ.
ಹಾ, ತಗೊಂಬರ್ತೀನಿ. ತಂಗಿ ತಂಗಿ.
ಏನಪ್ಪ?
ಯಾ ಮಾಡಿದೇವ ತಂಗಿ?
ಏನಪ್ಪ?
ಒಂದೀಟ
ಒಂದಿಟ ಏನಪ್ಪ?
ತಂಗಿ, ಒಂದೀಟ ಯವ್ವ.
ಏನಾಯ್ತಪ್ಪ? ಹಂಗ್ಯಾಕ್ ನಾಲಿಗೆ ತೊಡಗಸಾಕತ್ತಿ? ಏನ್ ಬೇಕಾಗೈತಿ?
ತಂಗಿ, ಯಾನೇನ ಕೇಳೋದೇವ, ನಿನಗೆ ಗೊತ್ತೈತ್ಲೆ. ಯಾವಾಗ ಸುಮ್ಮ ಚೇಂಜ್ ಮಾಡಿ ದನವಾಗ ನಾ ಮಾಡೋ ತಗೋತೀನಿ. ಭಾಳ ತೋಡ್ಲಿ ತಂಗಿ. ಯಾನೋ ತಂದ ಚಿಕ್ಕನ ಹಳೆ ತಂದು ಕೊಟ್ಟನು ಮಾಡಿದೀಯವ್ವ. ಆದ್ರೆ ಒಂದು ಅರ್ಧ ಸುಮ್ಮ ಒಂದು ಅರ್ಧ ತಂದು ಕೊಟ್ಟಿಂದ್ರೆ ತರಿಸಿದ್ರೆ ಒಳ್ಯಾನ್ ಕಡೆ ಸುಮ್ಮ ಒಂದು ಅರ್ಧ ಕುಡ್ದ ಬಾಯಿ ಹೊಲಸು ಮಾಡ್ಕೊಂಡ ಊಟ ಮಾಡ್ಬೇಕಂತ ನಾವು.
ಏನಪ್ಪ, ದಾರು ಕುಡಿತೆ? ದಾರು ಕುಡ್ದವ್ರ ಲಘುನ ಸಾಯ್ತಾರತ್ತ. ಹಂಗೆಲ್ಲ ದಾರು ಅದು ಕುಡಿಬ್ಯಾಡ್ರಿ.
ತಂಗಿ, ದಾರು ಕುಡ್ದ ದೌಡ್ ಸಾಯ್ತಾರ ಅಯ್ಯೋ ತಂಗಿ? ನನ್ನ ಮುದುಕಿ ಕುಡಿತಿಲ್ಲ ಬಿಡ್ತಿಲ್ಲ ಯಾನು ಇಲ್ಲ, ದೌಡ ಕೊಟ್ಟ ತಂಗಿ. ಅದು ಅದ್ಯಾರು ಮಾಡ್ತಿದ್ದ ನೀವು? ದೌಡ ಸತ್ ಹೋತು ತಂಗಿ. ಕುಡ್ದಾರ ಭಾಳ ಸಾಯಲೇವು. ಇತ್ತು ಅಂದ್ರೆ ಒಂದು ಅರ್ಧ ತರ್ಸ್, ಇಲ್ಲಂದ್ರೆ ಹಂಗ ಹೋಗಿ ಊಟ ಮಾಡ್ತಾನ ತಂಗಿ. ಅದ್ನ ಯಾರು ಮಾಡ್ತೇವ?
ಆಯ್ತಾಯ್ತಪ್ಪ, ತರಿಸ್ತೀನಿ ತಡಿ.
ತರಿಸ್ತೇಲವ ಬಾ ಶಾನೆ ತಂಗಿ, ಬಾ ಚಲೋ ಆತ.
ಹಾ, ತರ್ತೀನಿ ದಮ್. ತರ್ತೀನಿ ದಮ್.
ಕುಂಡ್ಲೆ ಹೊರಗೆ ತಂಗಿ, ಅಳ್ಯಾ ಬಾ ಹೇಳ್ಬೇಡಿ ಹೊಟ್ಟೆ ಅಟ್ಟೆ ಒಂದು ಅರ್ಧ ತೊಗೊಂಬಾತ.
ಹಾ, ಕೊಂದು ಕೊಂದು. ಇಲ್ಲ ರೀ, ಇಲ್ಲ ನಿಟ ಬರ್ರಿ, ದಗದೈತಿ.
ಮುದುಕ ಏನೋ ಕೆಲಸ ಮಾಡ್ದಂಗ ಕಾಣಿಸ್ತತಿ. ಇದ್ರಾಗ ಏನ್ರ ಮಾಡ್ಕೊಂಡ್ ಬಿಡ್ಬೇಕು ನಾವು ಒಂದರ್ಧ. ಬಾಯ್ ಬಾಯ್. ಹಾ,
ನಮ್ಮ ಅಪ್ಪಗ ಒಂದಿಟ ಏನೋ ಬೇಕಾಗೈತತ್ತ ನೋಡ್ರಿ.
ಏನ್ ಬೇಕಾಗಿತ್ತ?
ಕೇಳ ಅವ ಏನ್ ಬೇಕಾಗೈತಿ, ಒಂದಿಟ ಕುಡಿಯಂಗಾಗೈತತ್ತ ತಗೊಂಬ.
ನಿಮ್ಮ ಅಪ್ಪಗಟ್ಟ ನಾನು ಕುಡಿಯಂಗಿಲ್ಲ, ನಾವ್ ಗಣಸ್ರ ಅಲ್ಲೋ.
ಹಾ, ನಿಮ್ಗೂ ಸಾಧಿಸ್ಬೇಕು ಒಬ್ರ ಜೋಡಿ ಒಬ್ರು.
ಈಗ ಹೆಂಗ ಇಬ್ರಿಗೂ ಕೂಡ ಕೊಡ್ತೀವಿ ಇಲ್ಲೋ?
ಕೊಡ್ತೀನಿ ಕೊಡ್ತೀನಿ, ತಗೊಂಬರೋರು ಹೋಗಿ.
ಮಾವ, ನೀ ಯಾನಕ್ ನನ್ ನುಸ್ಕಾನ್ ಮಾಡೋಲಕ್ಕ ನಿನ್ ನನಗೆ ಎರಡು ಕ್ವಾರ್ಟರ್ ಸಿಕ್ಕಂಗಾತ. ರೊಕ್ಕ ಕೊಡ್ತಾಳತ್ತ, ತಗೊಂಬರ್ತನು.
ಆತ ಆತ ತಮ್ಮ.
ಮಸ್ತ್ ಮಜಾ ಮಾಡ.
ಹಂಗದ ತಮ್ಮ, ನನ್ನ ಹುಡುಗಿ ಹಂಗೈತಿ ತಮ್ಮ ಅದು.
ಇಂದ ಏನೋ ಮರ ಯಾವ ಕಡೆ ಸೂರ್ಯ ಹೊಂಡತಾನೋ ಏನೋ ಗೊತ್ತಿಲ್ಲ, ಕರೆ ಮಸ್ತ್.
ಹ್ಞೂ, ಹಂಗ ನನ್ನ ಮಗಳು ಅದಾಳ ತಮ್ಮ, ಕಾಳಜಿ ಮಾಡಬೇಡ. ನಿನ್ ಮ್ಯಾಲ ನನ್ನ ಮಗಳು ಭಾಳ ಕಾಳಜಿ ಐತಮ್ಮ. ನೀನ ಮಾಡ್ತೀಯ ಹುಡುಗಿನ ಕಂಡ್ರೆ ಸೇರಂಗಿಲ್ಲ ನೀವು ಒಟ್ಟರ್ತನ.
ಏಪ, ನಿನ್ನ ಮಗಳು ಕಂಡ್ರೆ ನನಗ ಆಕೈತಿ ಕರೆ, ನಿನ್ನ ಕಂಡ್ರೆ ಆಗಂಗಿಲ್ಲ ನನಗೆ ಎಷ್ಟ.
ಹ್ಞೂ, ಹೌದು ತಮ್ಮ, ಹ್ಞೂ ಬರೋಬರ್ಲೆ.
ಏ ಇನ್ಯಾನತ್ಲ ಮಾವ, ನೀ ಮನಿ ಬಿಡಬೇಡ.
ಹಾ ಹಾ,
ದಿನ ನನಗರ್ಧ ನಿನಗರ್ಧ, ತರ್ಸೋದು, ಕುಡಿದು, ತಿನ್ನೋದು.
ಸಾಕು. ಇಷ್ಟ ಸಾಕು ತಮ್ಮ, ಭಗವಂತ ಯಾಕೆ ನಾ ಇದು ಅರ್ಥ ಬಿಡ್ಕೋತ ತಮ್ಮ, ಮತ್ತೊಂದು ಏನಿಲ್ಲ. ಹ್ಞೂ, ಆತ ಇಷ್ಟಲ್ಲ.